ಮೈಸೂರು ಬೆಟ್ಟದ ಮೇಲೆ ಚಾಮುಂಡೇಶ್ವರಿ ದೇವಿಯ ಮಹಿಮೆಯ ಮಂದಿರ. ಬೆಳಗಿನ ಸೂರ್ಯನ ಕಿರಣಗಳು ಗೋಪುರವನ್ನು ಹೊಳೆಯಿಸುತ್ತಿದ್ದವು. ಭಕ್ತರ ಕೂಗು, ಮಂತ್ರಗಳ ಧ್ವನಿ, ಭಜನೆಯ ನಾದ ಎಲ್ಲೆಡೆ. ಹೂವಿನ ಪರಿಮಳ, ಧೂಪದ ಹೊಗೆ, ದೀಪಗಳ ಜ್ಯೋತಿ ಮಿಂಚುತ್ತಿದ್ದವು. ಅದೇ ಹೊತ್ತಿನಲ್ಲಿ ಒಂದು ಕಥೆ ಹುಟ್ಟಲು ಸಿದ್ಧವಾಗಿತ್ತು. ಹೆಜ್ಜೆ ಹೆಜ್ಜೆಗೂ ನಂಬಿಕೆಯ ಪಯಣ ನಡೆಯುತ್ತಿತ್ತು. ಜನರ ಕಣ್ಣುಗಳಲ್ಲಿ ದೇವಿಯ ದರ್ಶನದ ನಿರೀಕ್ಷೆ. ಇದು ಕೇವಲ ಹಬ್ಬವಲ್ಲ, ಆತ್ಮಶುದ್ಧಿಯ ದಿನ. ಆ ಭಕ್ತರ ನಡುವೆ ಒಬ್ಬ ಯುವಕ ರಾಘವ, ಸರಳ ರೈತನ ಮಗ, ಹೃದಯದಲ್ಲಿ ಭಕ್ತಿ ತುಂಬಿಕೊಂಡಿದ್ದ. ಅವನ ಮನೆಗೆ ಬರಿದಾದ ಹೊಲ, ಹಸಿವಿನಿಂದ ಬಳಲಿದ ಕುಟುಂಬ. ಆದರೆ ದೇವಿಯ ಕೃಪೆಯಲ್ಲಿ ಅವನ ವಿಶ್ವಾಸ ಅಚಲ. ಅವನ ಕೈಯಲ್ಲಿ ಹೂವಿನ ತಟ್ಟೆ, ಕಣ್ಣಲ್ಲಿ ನಂಬಿಕೆ. ತಾಯಿಯ ಮಾತು, ದೇವಿ ತಾಯಿಯಂತೆ ಕಾಪಾಡುತ್ತಾಳೆ. ಅವನ ಹೆಜ್ಜೆಗಳು ಬೆಟ್ಟ ಏರುತ್ತಿದ್ದವು. ಹೃದಯದಲ್ಲಿ ಪ್ರಾರ್ಥನೆಯ ಜಪ. ಮಂದಿರದೊಳಗೆ ದೀಪಗಳ ಹೊಳೆ ಹರಿಯುತ್ತಿತ್ತು. ಗಜಮುಖದ ಕಂಬ, ಚಿನ್ನದ ಕಂಗೊಳಿಸುವ ಕಿರೀಟ, ಆಭರಣಗಳ ಅಲಂಕಾರ. ಗೋಳಗಳಲ್ಲಿ ಮಂತ್ರೋಚ್ಚಾರಣ, ನಾದಸ್ವರದ ತಾಳ. ಭಕ್ತರು ಕೈ ಮುಗಿದು ದೇವಿಯ ದರ್ಶನಕ್ಕಾಗಿ ಕಾಯುತ್ತಿದ್ದರು. ಅಲ್ಲಿ ದೇವಿಯ ವಿಗ್ರಹ ಕಂಗೊಳಿಸುತ್ತಿತ್ತು. ಅವಳು ಕರುಣೆಯ ಕಣ್ಣುಗಳಿಂದ ಎಲ್ಲರತ್ತ ನೋಡುತ್ತಿದ್ದಳು. ರಾಘವನು ಆಕೆಯ ಪಾದಗಳ ಬಳಿ ನಮಿಸಲು ಬಿದ್ದನು. ಅವನ ಹೃದಯದಲ್ಲಿ ಕಣ್ಣೀರು ತುಂಬಿತ್ತು. ದೇವಿ, ನನ್ನ ಕುಟುಂಬಕ್ಕೆ ಅನ್ನ ಕೊಡು, ನನ್ನ ತಾಯಿಗೆ ಸಂತೋಷ ಕೊಡು. ರಾಘವನು ಪಾದಪೀಠದಲ್ಲಿ ತನ್ನ ನೋವನ್ನು ಇಟ್ಟನು. ಅವನ ಹೃದಯದ ಶುದ್ಧತೆ ಆ ಶಕ್ತಿಗೆ ತಲುಪಿತು. ದೀಪಗಳ ಬೆಳಕು ತೀವ್ರವಾಗಿ ಹೊಳೆಯಲು ಶುರುವಾಯಿತು. ಗಾಳಿ ಸುಗಂಧದಿಂದ ತುಂಬಿತು. ದೇವಿಯ ಮುಖದಲ್ಲಿ ನಗು ಮಿಂಚಿತು. ಅವಳ ಕಣ್ಣುಗಳು ಜೀವಂತವಾಗಿ ಕೆಂಗೊಳಿಸಿದವು. ಅವನಿಗೆ ದೇವಿ ತಾಯಿ ಮಾತನಾಡಿದಂತೆ ಅನಿಸಿತು. ಮನೆಗೆ ಹಿಂತಿರುಗಿದಾಗ ಅದ್ಭುತ ಕಂಡನು. ಅವನ ಬರಿದಾದ ಹೊಲದಲ್ಲಿ ಮಳೆ ಸುರಿಯುತ್ತಿತ್ತು. ಮಣ್ಣಿನಿಂದ ಹಸಿರು ಮೊಳಕೆ ಹೊರಬರುತ್ತಿತ್ತು. ಹಸಿವಿನಿಂದ ಬಳಲಿದ ಕುಟುಂಬದ ಮುಖದಲ್ಲಿ ಹಾಸು. ಅವನ ತಾಯಿ ಕಣ್ಣೀರಿನಿಂದ ನಕ್ಕಳು. ಮನೆಗೆ ಭರವಸೆಯ ಹೂವು ಅರಳಿತ್ತು. ಇದು ಕೇವಲ ಮಳೆ ಅಲ್ಲ, ದೇವಿಯ ಕೃಪೆ. ಅವನು ಆನಂದದಲ್ಲಿ ಮಲಗಿದನು. ದಿನಗಳು ಕಳೆದವು. ಹೊಲದಲ್ಲಿ ಬೆಳೆ ತುಂಬಿತು. ಹಾಲು, ಅಕ್ಕಿ, ಧಾನ್ಯ ಮನೆ ತುಂಬಿ ಹರಿದವು. ಹಸಿವಿನಿಂದ ಕಂಗೆಟ್ಟ ಮನೆಗೆ ಸಂತೋಷ ಹಿಂತಿರುಗಿತು. ಆದರೆ ರಾಘವನ ಹೃದಯ ಇನ್ನೂ ದೇವಿಯ ಕಡೆ. ನಾನು ಕೇವಲ ಕೃಪೆ ಪಡೆದವನು, ಅದನ್ನು ಹಂಚಬೇಕು. ಅವನು ಊರಿನ ಬಡವರಿಗೆ ಅನ್ನ ಹಂಚಲಾರಂಭಿಸಿದ. ಹಸಿದವರಿಗೆ ಊಟ, ಬಟ್ಟೆ, ಆಶ್ರಯ ಕೊಟ್ಟನು. ಅವನ ಹೆಸರು ಊರಲ್ಲಿ ಪ್ರಸಿದ್ಧವಾಯಿತು. ಒಂದು ದಿನ ಊರಿನಲ್ಲೊಂದು ಮಹಾಪ್ರಳಯ. ಮಳೆ, ಗಾಳಿ, ನೆರೆ, ಎಲ್ಲೆಡೆ ಆತಂಕ. ಜನರ ಮನೆಗಳು ಹಾಳಾದವು, ಹೊಲಗಳು ಮುಳುಗಿದವು. ಜನರು ದೇವಿಯ ಕೃಪೆಗೆ ಕೂಗಿದರು. ರಾಘವನು ಸಹಾಯಕ್ಕೆ ಮುಂದಾದನು. ಅವನು ತನ್ನ ಹಣ್ಣು, ಧಾನ್ಯ, ಮನೆ ಬಾಗಿಲು ತೆರೆದನು.
ಜನರಿಗೆ ಧೈರ್ಯ ಕೊಟ್ಟನು. ಅವನು ದೇವಿಯ ಸೇವಕನಂತೆ ವರ್ತಿಸಿದನು. ಆ ರಾತ್ರಿ ರಾಘವನು ಕನಸಿನಲ್ಲಿ ದೇವಿಯನ್ನು ಕಂಡನು. ಅವಳು ಶ್ವೇತವಸ್ತ್ರದಲ್ಲಿ ಕರುಣೆಯ ಕಣ್ಣುಗಳಿಂದ ಕಾಣಿಸಿಕೊಂಡಳು. ಮಗನೇ, ನಿನ್ನ ಭಕ್ತಿ ನನ್ನನ್ನು ತಲುಪಿದೆ. ನೀನು ಹಂಚಿದ ದಯೆಯೇ ನಿನ್ನ ನಿಜವಾದ ಪೂಜೆ. ನಿನ್ನ ಹೃದಯವೇ ನನ್ನ ಮಂದಿರ. ಅವಳು ಕೈ ಎತ್ತಿ ಆಶೀರ್ವಾದ ಕೊಟ್ಟಳು. ಆ ಬೆಳಕು ಅವನನ್ನು ಆವರಿಸಿತು. ಅವನು ನಡುಗುತ್ತಾ ಎಚ್ಚರಗೊಂಡನು. ಅಂದು ಬೆಳಿಗ್ಗೆ ಅವನ ಜೀವನ ಮತ್ತಷ್ಟು ಬದಲಾಗಿತ್ತು. ಅವನು ಊರಿನ ನಾಯಕರಾಗಿ ಗುರುತಿಸಲ್ಪಟ್ಟ. ಜನರು ಅವನನ್ನು ದೇವಿಯ ಮಗ ಎಂದು ಕರೆದರು. ಅವನು ತಾನು ದೇವರ ಸಾಧನ ಮಾತ್ರನೆಂದನು. ಅವನು ಸಂಪತ್ತು ಗಳಿಸಿದರೂ ಅದನ್ನು ಜನರ ಕಲ್ಯಾಣಕ್ಕೆ ಬಳಸಿದ. ಮಂದಿರ, ಶಾಲೆ, ಅನ್ನಸತ್ರ ಕಟ್ಟಿಸಿದ. ಅವನ ಹೆಸರು ದೂರದೂರಿಗೂ ಹಬ್ಬಿತು. ದೇವಿಯ ಕೃಪೆ ಅವನ ಜೀವನದ ಬೆಳಕಾಯಿತು. ಒಮ್ಮೆ ರಾಜನು ಅವನ ಸೇವೆಯನ್ನು ತಿಳಿದುಕೊಂಡ. ಅವನನ್ನು ಅರಮನೆಗೆ ಕರೆಸಿದನು. ನಿನ್ನ ತ್ಯಾಗ ಅದ್ಭುತ, ನಿನ್ನ ಹೃದಯ ಶುದ್ಧ. ನೀನು ಜನರ ನಿಜವಾದ ನಾಯಕ. ರಾಜನು ಅವನಿಗೆ ಬಂಗಾರದ ಬಹುಮಾನ ನೀಡಲು ಯತ್ನಿಸಿದ. ಆದರೆ ರಾಘವನು ಕೈತಳ್ಳಿ ಹೇಳಿದನು, ನನಗೆ ಬೇಕಾಗಿರುವುದು ದೇವಿಯ ಆಶೀರ್ವಾದ ಮಾತ್ರ. ಜನರು ಕಣ್ಣೀರು ಹಾಕಿ ಕೊಂಡಾಡಿದರು. ಅವನು ದೇವಿಯ ಆಶೀರ್ವಾದವನ್ನು ತನ್ನ ಬದುಕಿನ ದಾರಿಯನ್ನಾಗಿ ಮಾಡಿಕೊಂಡ. ಜನರ ನೋವು ಕಂಡಾಗ ಅವನ ಹೃದಯ ಕರಗಿ ಹೋಗುತ್ತಿತ್ತು. ಅವನಿಗೆ ಹಸಿದವನ ಕಣ್ಣೀರು ದೇವಿಯ ಕಣ್ಣೀರಂತೆ ಅನಿಸುತ್ತಿತ್ತು. ಬಡ ಮಕ್ಕಳಿಗೆ ಶಿಕ್ಷಣ ನೀಡಿದನು, ಪಂಡಿತರನ್ನ ಕರೆದು ಪಾಠ ಕಲಿಸಿದನು. ಅವನು ಬರೆದ ಮಾತು, ಅಹಂಕಾರವನ್ನು ಬಿಟ್ಟು ಸೇವೆ ಮಾಡಿ. ಊರಿನ ಜನರು ಅವನನ್ನು ಗುರುವಾಗಿಯೇ ಆರಾಧಿಸಿದರು. ಅವನ ಜೀವನವೇ ದೇವಿಯ ಪ್ರಚಾರದ ಮಾಧ್ಯಮವಾಯಿತು. ಅವನ ಮಾತು ಊರಿನ ಧರ್ಮವಾಯಿತು. ಒಮ್ಮೆ ಗ್ರಾಮದಲ್ಲಿ ಭಯಾನಕ ರೋಗ ಹರಡಿತು. ಜನರು ಅಂಜಿ ಮರಣದ ನೆರಳು ಎದುರಿಸುತ್ತಿದ್ದರು. ಅವನು ದೇವಿಯ ಮಂದಿರದಲ್ಲಿ ಜಪ ಹೋಮ ಮಾಡಿಸಿದನು. ಜನರಿಗೆ ಔಷಧಿ, ಆರೈಕೆ ವ್ಯವಸ್ಥೆ ಮಾಡಿದನು. ಭಯದಿಂದ ಅತ್ತವರಿಗೆ ಧೈರ್ಯ ಕೊಟ್ಟನು. ದೇವಿಯ ನಾಮ ಜಪಿಸಿದರೆ ನಿನಗೆ ಭಯ ಬೇಡ ಎಂದು ತಿಳಿಸಿದನು. ದೇವಿಯ ಕೃಪೆಯಿಂದ ರೋಗ ಹತ್ತಿಕ್ಕಿತು. ಜನರು ದೇವಿಯ ಅದ್ಭುತವೆಂದು ಕೊಂಡಾಡಿದರು. ಆ ದಿನದಿಂದ ಅವನ ಹೆಸರು ರಾಜ್ಯದ ಸೀಮೆಯನ್ನು ಮೀರಿ ಹಬ್ಬಿತು. ಯಾತ್ರಿಕರು ದೂರದಿಂದ ಬಂದು ಅವನ ದರ್ಶನ ಕೇಳಿದರು. ಅವನನ್ನು ಗುರು ಎಂದು ಆರಾಧಿಸಿದರು. ಅವನು ಸದಾ ಹೇಳುತ್ತಿದ್ದ, ನಾನು ದೇವಿಯ ಸೇವಕ ಮಾತ್ರ. ಅವಳು ಮಾಡಿದದ್ದು, ನಾನು ಕೇವಲ ಸಾಧನ. ದೇವಿಯ ಶಕ್ತಿ ಅವನ ಮಾತಿನಲ್ಲಿ ಹೊಳೆಯುತ್ತಿತ್ತು. ಅವನ ಕಣ್ಣುಗಳಲ್ಲಿ ತಾಯಿಯ ಕರುಣೆ, ಅವನ ಕೈಗಳಲ್ಲಿ ತಾಯಿಯ ಸ್ಪರ್ಶ. ವರ್ಷಗಳು ಕಳೆದವು, ಅವನು ವೃದ್ಧನಾದನು. ಆದರೂ ಭಕ್ತಿ, ಸೇವೆ ಎಂದಿಗೂ ಕಡಿಮೆಯಾಗಲಿಲ್ಲ. ಅವನ ಕೂದಲು ಬೆಳ್ಳಿಯಾಯಿತು, ಆದರೆ ಹೃದಯ ಚಿನ್ನದಂತಿತ್ತು. ಅವನು ಪ್ರತಿದಿನವೂ ದೇವಿಯ ಪಾದಗಳಿಗೆ ನಮಿಸುತ್ತಿದ್ದ.
ಊರಿನ ಮಕ್ಕಳು ಅವನನ್ನು ತಾತ ಎಂದು ಕರೆಯುತ್ತಿದ್ದರು. ಅವನು ಹಗಲು ಸೇವೆ, ರಾತ್ರಿ ಭಕ್ತಿ. ಅವನ ಸುತ್ತಲೂ ಸದಾ ಶಾಂತಿಯ ವಾತಾವರಣ. ಅವನ ಮುಖವೇ ದೇವಿಯ ಪ್ರತಿಬಿಂಬ. ಒಂದು ರಾತ್ರಿ ಅವನಿಗೆ ದೇವಿ ಮತ್ತೆ ಕನಸಿನಲ್ಲಿ ಬಂದು ಹೇಳಿದಳು, ಮಗನೇ, ನಿನ್ನ ಸೇವೆ ನನಗೆ ತಲುಪಿದೆ. ನೀನು ಮಾಡಿದ ದಯೆಯೇ ನಿನ್ನ ಜೀವನದ ಪೂಜೆ. ಈಗ ನೀನು ನನ್ನಲ್ಲೇ ಲೀನವಾಗುವ ಸಮಯ. ಅವಳು ಅವನ ತಲೆಗೆ ಕೈಯಿಟ್ಟು ಆಶೀರ್ವಾದ ಮಾಡಿದಳು. ಅವನ ಹೃದಯದಲ್ಲಿ ಆ ಬೆಳಕು ಹೊಳೆಯಿತು. ಅವನ ಕಣ್ಣುಗಳಲ್ಲಿ ಕಣ್ಣೀರು, ಮುಖದಲ್ಲಿ ನಗು. ಅವನು ಶಾಂತವಾಗಿ ಮಲಗಿದನು. ಮುಂದಿನ ಬೆಳಿಗ್ಗೆ ಊರು ದುಃಖದಲ್ಲಿತ್ತು. ಅವನ ದೇಹ ಸ್ತಬ್ಧ, ಆದರೆ ಮುಖದಲ್ಲಿ ಶಾಂತಿಯ ನಗು. ಜನರು ದೇವಿಯ ನಿಜವಾದ ಸೇವಕನೆಂದು ಕೊಂಡಾಡಿದರು. ಅವನ ಅಂತಿಮ ಸಂಸ್ಕಾರವನ್ನು ದೇವಿಯ ಮಂದಿರದ ಬಳಿ ನಡೆಸಿದರು. ಸಾವಿರಾರು ಜನರು ಬಂದು ಕಣ್ಣೀರು ಸುರಿಸಿದರು. ಅವನ ಹೆಸರಿನಲ್ಲಿ ದೀಪ ಹಚ್ಚಿದರು. ಅವನ ಜೀವನವೇ ಭಕ್ತಿ ಕಥೆಯಾಯಿತು. ಅವನ ನೆನಪು ಎಂದೆಂದಿಗೂ ಜೀವಂತವಾಯಿತು. ಕಾಲ ಕಳೆದರೂ ಅವನ ಕಥೆ ಮರೆಯಲಿಲ್ಲ. ಜನರು ಪ್ರತಿಯೊಂದು ದಸರಾ ದಿನ ಅವನ ನೆನಪಿನಲ್ಲಿ ಹಬ್ಬ ಮಾಡಿದರು. ಅವನ ಜೀವನದಿಂದ ಸ್ಫೂರ್ತಿ ಪಡೆದರು. ಮಕ್ಕಳು ಅವನ ತ್ಯಾಗದ ಪಾಠಗಳನ್ನು ಕಲಿತರು. ಸೇವೆ ಮಾಡುವುದು ದೇವಿಯ ಆಜ್ಞೆ ಎಂಬ ನಂಬಿಕೆ. ದೇವಿ ಅವನ ಮೂಲಕ ಜನರಿಗೆ ಸಂದೇಶ ನೀಡಿದಳು. ಅವನ ನೆನಪು ದೇವರ ಹಾದಿಯಲ್ಲಿ ಬೆಳಕಾಯಿತು. ಭಕ್ತರ ಹೃದಯದಲ್ಲಿ ಅವನು ದೇವಿಯ ಪ್ರತಿನಿಧಿ. ಒಂದು ಪೌರಾಣಿಕ ಕಥೆಯಂತೆ ಅವನ ಜೀವನ ಹರಡಿತು. ದೂರದ ದೇಶಗಳಿಂದಲೂ ಜನರು ಬಂದು ಕೇಳಿದರು. ಅವನು ಕೇವಲ ಒಬ್ಬ ಮನುಷ್ಯ ಅಲ್ಲ, ದೇವಿಯ ಆಶೀರ್ವಾದವೇ. ಅವನ ಹೆಸರಿನಲ್ಲಿ ಶಾಲೆಗಳು, ಮಂದಿರಗಳು ಕಟ್ಟಿದರು. ಅವನ ಸೇವಾ ಸಂಸ್ಥೆಗಳು ಊರಿಗೆ ಬೆಳಕು ತಂದವು. ಜನರ ಹೃದಯದಲ್ಲಿ ಅವನು ಸದಾ ಜೀವಂತ. ದೇವಿಯ ಶಕ್ತಿ ಎಂದಿಗೂ ನಿಲ್ಲದಂತೆ ಹರಿಯಿತು. ಭಕ್ತಿಯೇ ಅವನ ಶಾಶ್ವತ ಹೆಸರಾಯಿತು. ಇಂದು ಸಹ ಚಾಮುಂಡಿ ಬೆಟ್ಟ ಏರುವವರು ಅವನ ಕಥೆ ನೆನೆಸುತ್ತಾರೆ. ಅವನ ಹೆಜ್ಜೆಗುರುತು ಬೆಟ್ಟದ ಮೆಟ್ಟಿಲಲ್ಲಿ ಇದೆ ಎಂದು ನಂಬುತ್ತಾರೆ. ಜನರು ಹೂವಿನೊಂದಿಗೆ ಅವನ ಸ್ಮರಣೆಯಲ್ಲಿ ಪ್ರಾರ್ಥಿಸುತ್ತಾರೆ. ದೇವಿಯ ಸೇವಕ ರಾಘವ ಎಂಬ ಹೆಸರು ಸದಾ ಕೇಳುತ್ತದೆ. ಅವನ ಕಥೆ ಜನರಿಗೆ ಧೈರ್ಯ ಕೊಡುತ್ತದೆ. ಹಸಿದವನಿಗೆ ಅನ್ನ, ದುಃಖಿಯನಿಗೆ ಧೈರ್ಯ ಅವನ ಪಾಠ. ಅವನು ದೇವಿಯ ನಿಜವಾದ ಮಗ. ಅವನ ನೆನಪು ಶಾಶ್ವತ. ಈ ಕಥೆ ನಮಗೆ ಕಲಿಸುವುದೇನು? ದೇವಿಯ ಆಶೀರ್ವಾದ ಪಡೆಯಬೇಕಾದರೆ ಕೇವಲ ದರ್ಶನ ಸಾಕಲ್ಲ. ಹೃದಯ ಶುದ್ಧವಾಗಬೇಕು, ಸೇವೆ ಜೀವನವಾಗಬೇಕು. ಅವಳಿಗೆ ಪ್ರೀತಿ, ಕರುಣೆ, ಸತ್ಯವೇ ಮುಖ್ಯ. ನೀನು ದಯೆಯಿಂದ ನಡೆದುಕೊಂಡರೆ ಅವಳು ತಾಯಿ ಕಾಪಾಡುತ್ತಾಳೆ. ರಾಘವನ ಕಥೆ ಅದಕ್ಕೆ ಸಾಕ್ಷಿ. ಚಾಮುಂಡಿ ದೇವಿಯ ಆಶೀರ್ವಾದ ಎಂದಿಗೂ ಜೀವಂತ. ಅವಳ ಕೃಪೆ ನಿನ್ನ ಜೀವನಕ್ಕೂ ಹರಿಯಲಿ.